ಪುರುಷರ ವಿಭಾಗ ಪ್ರಥಮ ಸ್ಥಾನ Saint Joseph College of Commerce, Bengaluru. ದ್ವಿತೀಯ ಸ್ಥಾನ ನಿಟ್ಟೆ ಮೀನಾಕ್ಷಿ ಇಂಜಿನಿಯರಿಂಗ್ ಕಾಲೇಜ್, ಬೆಂಗಳೂರು. ಮಹಿಳೆಯರ ವಿಭಾಗ ಪ್ರಥಮ ಸ್ಥಾನ ಯುವಜನ ಸೇವಾ ಹಾಗೂ ಕ್ರೀಡಾ ಇಲಾಖೆ ತಂಡ, ಮೈಸೂರು. ದ್ವಿತೀಯ ಸ್ಥಾನ ನಿಟ್ಟೆ ಮೀನಾಕ್ಷಿ ಇಂಜಿನಿಯರಿಂಗ್ ಕಾಲೇಜು, ಬೆಂಗಳೂರು. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ RASHTRA DHWANI NEWS KANNADA.
ಕಳೆದ 3 ದಿವಸದಿಂದ ನಮ್ಮ ತಂದೆಯವರಾದ ಜಿ ಮಲ್ಲಿಕಾರ್ಜುನಪ್ಪ ಮತ್ತು ಹಾಲಮ್ಮ ಮೆಮೋರಿಯಲ್ ಬಾಸ್ಕೆಟ್ಬಾಲ್ ಟೂರ್ನಮೆಂಟ್ ನಡೆಸ್ತಾ ಇದ್ದಾರೆ. ಈ ದಿವಸ ಕೊನೆಯ ದಿವಸ. ಕಳೆದ 3 ದಿವಸದಿಂದ ಕರ್ನಾಟಕದಿಂದ ಪುರುಷ ವಿಭಾಗದಲ್ಲಿ 14, 16 ಮತ್ತು ಮಹಿಳಾ ವಿಭಾಗದಲ್ಲಿ 10 ತಂಡಗಳು ಕರ್ನಾಟಕದ ವಿವಿಧ ಭಾಗಗಳಿಂದ ಆಗಮಿಸಿ ಅಂತಿಮವಾಗಿ ಬೆಂಗಳೂರಿನ ಪುರುಷ ವಿಭಾಗದಲ್ಲಿ ಬೆಂಗಳೂರಿನ ಸೇಂಟ್ ಜೋಸೆಫ್ ಕಾಮರ್ಸ್ ಕಾಲೇಜ್ ಮತ್ತು ನಿಟ್ಟೆ ಮೀನಾಕ್ಷಿ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿಯ ಅಂತಿಮ ಪಂದ್ಯವಾಡಿ ಅದರಲ್ಲಿ ಸೇಂಟ್ ಜೋಸೆಫ್ನವರು ಬೆಂಗಳೂರಿನವರು ವಿಜಯಶಾಲಿಯಾಗಿ ಟ್ರೋಫಿಯನ್ನು ತಗೊಂಡಿದ್ದಾರೆ. ಹಾಗೂ ಮಹಿಳಾ ವಿಭಾಗದಿಂದ ಮೈಸೂರು ಮತ್ತು ಬೆಂಗಳೂರು ನಿಟ್ಟೆ ಮೀನಾಕ್ಷಿ ವಿಭಾಗದಿಂದ 2 ತಂಡಗಳು ಭಾಗವಹಿಸಿದ್ದವು. ಅದರಲ್ಲಿ ಮೈಸೂರು ವಿಭಾಗದ DYS ಕಾಲೇಜಿನ ವಿದ್ಯಾರ್ಥಿನಿಯರು ಪ್ರಥಮ ಬಹುಮಾನ ಪಡೆದು ಟ್ರೋಫಿಯನ್ನು ಪಡೆದಿದ್ದಾರೆ. ಕಳೆದ ವರ್ಷವೂ ಸಹ ಒಂದು 10 ತಂಡಗಳು ಭಾಗವಹಿಸಿದ್ದು, ಈ ಸತಿ 26 ತಂಡಗಳಾಗಿದ್ದಾವೆ. ಮುಂದಿನ ವರ್ಷವೂ ಇನ್ನೂ ಹೆಚ್ಚು ತಂಡಗಳಾಗಿ ಭಾಗವಹಿಸಿ ಈ ಒಂದು ಮೆಮೋರಿಯಲ್ ಟೂರ್ನಮೆಂಟನ್ನು ಇನ್ನೂ ಯಶಸ್ವಿಯಾಗಿ ಮಾಡಬೇಕಂತ ಕೇಳಿಕೊಳ್ತಾ, ಇಲ್ಲಿರ್ತಕ್ಕಂಥ ನಮ್ಮ ಕರ್ನಾಟಕದ ಎಲ್ಲ ಕಾಲೇಜುಗಳು ಭಾಗವಹಿಸಿ ಒಂದು ಮುಂದಿನ ವಿಭಾಗದಲ್ಲಿ ಯಶಸ್ವಿ ಮಾಡಬೇಕಂತ ಹಾರೈಸ್ತೀನಿ. ಹಾಗೂ ಈ ಒಂದು ಟೂರ್ನಮೆಂಟಲ್ಲಿ ಭಾಗವಹಿಸಿದ ಎಲ್ಲ ಕ್ರೀಡಾಪಟುಗಳಿಗೂ ಹಾಗೂ ಕೋಚಸ್ಗಳಿಗೂ ಮತ್ತು ನಮ್ಮ ಸಂಸ್ಥೆಯಿಂದ ಭಾಗವಹಿಸಿದ ಎಲ್ಲ ವ್ಯವಸ್ಥಾಪಕರಿಗೂ ಧನ್ಯವಾದ ತಿಳಿಸ್ತಾ, ಈ ಒಂದು ಕಾರ್ಯಕ್ರಮ ಯಶಸ್ವಿ ಮಾಡಿದ್ದಕ್ಕೆ ನಮ್ಮ ಹೃತ್ಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ.